ಈ ಬಾರಿಯ ಚುನಾವಣೆಯಲ್ಲಿ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿರುವ ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ kusuma hanumantharayappa ಕಣಕ್ಕಿಳಿದಿದ್ದಾರೆ. ಕಳೆದ ಬಾರಿ ಬಿಜೆಪಿ ಅಭ್ಯರ್ಥಿ ಮುನಿರತ್ನ ವಿರುದ್ಧ ಸೋತಿದ್ದ ಕುಸುಮಾ ಅವರ ಗೆಲುವಿಗೆ ಇನ್ನಿಲ್ಲದ ಪ್ರಚಾರ ಕಾರ್ಯ ನಡೀತಾ ಇದೆ. ಮಗಳನ್ನ ಗೆಲ್ಲಿಸಲು ತಂದೆ ಹನುಮಂತರಾಯಪ್ಪ ಆರ್ಆರ್ ನಗರದಾದ್ಯಂತ ಭರ್ಜರಿ ಕ್ಯಾನ್ವಾಸ್ ಅನ್ನ ನಡೆಸ್ತಾ ಇದ್ದಾರೆ. ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಕ್ಷೇತ್ರದ ಮನೆ ಮನೆಗೆ ಭೇಟಿ ಕೊಟ್ಟು ಕುಸುಮಾ ಅವರನ್ನ ಗೆಲ್ಲಿಸುವಂತೆ ಮನವಿ ಮಾಡ್ತಾ ಇದ್ದಾರೆ. ಆರ್ಆರ್ ನಗರದಲ್ಲಿರುವ kabadi venkatesh ಅವರ ಮನೆಯಲ್ಲಿ ಆಯೋಜಿಸಿದ್ದ ಸ್ನೇಹಕೂಟದಲ್ಲಿ ಭಾಗವಹಿಸಿದ್ದ ಅವರು ಅಲ್ಲಿಗೆ ಬಂದಿದ್ದ ಮುಖಂಡರು ಹಾಗೂ ಸ್ಥಳೀಯರ ಜೊತೆ ಕೆಲ ಕಾಲ ಸಮಯ ಕಳೆದ್ರು. ಈ ಬಾರಿ ಚುನಾವಣಾ ಕಣ ಪ್ರತಿಷ್ಠೆಯ ಕಣವಾಗಿದೆ. ಕ್ಷೇತ್ರದಲ್ಲಿ ಗೂಂಡಾ ಪ್ರವೃತ್ತಿ ಇದ್ದು ಇದನ್ನ ಹೋಗಲಾಡಿಸಬೇಕಿದೆ. ಬಿಜೆಪಿ ಹಾಗೂ ಮುನಿರತ್ನ ಅವರ ಭ್ರಷ್ಟಾಚಾರವನ್ನ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡುವಂತೆ ಮನವಿ ಮಾಡಿ ಕುಸುಮಾ ಅವರ ಗೆಲುವಿಗೆ ಕೈ ಜೋಡಿಸುವಂತೆ. ಈ ವೇಳೆ asthra ಟಿವಿಯ ಜೊತೆ ಮಾತನಾಡಿದ ಹನುಮಂತರಾಯಪ್ಪ ಅವರು, ಈ ಬಾರಿ ಆರ್ಆರ್ ನಗರದಲ್ಲಿ ಕುಸುಮಾ ಅವರ ಗೆಲುವು ಗ್ಯಾರಂಟಿ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದು ನಿಶ್ಚಿತ. ಮುನಿರತ್ನ ಏನೇ ಸರ್ಕಸ್ ಮಾಡಿದ್ರೂ ಈ ಬಾರಿ ಗೆಲುವು ದಕ್ಕಲ್ಲ. ಇಡೀ ಕ್ಷೇತ್ರದ ಜನ ಕಾಂಗ್ರೆಸ್ ಪರ ಇದ್ದಾರೆ. ಜನರ ಆಶೀರ್ವಾದದಿಂದ ಮಗಳು ಗೆಲುವಿನ ನಗೆ ಬೀರೋದ್ರಲ್ಲಿ ಅನುಮಾನ ಬೇಡ ಅಂತ ಅವರು ಹೇಳಿದ್ರು.
Rajarajeshwari Nagar ವಿಧಾನಸಭಾ ಕ್ಷೇತ್ರದಲ್ಲಿ ಆಡಳಿತ ಪಕ್ಷದ ಹಾಲಿ ಶಾಸಕರು ಸಚಿವರ ಬಗ್ಗೆ ಅತ್ಯಂತ ವಿರೋಧವಾದ ಪ್ರತಿಕ್ರಿಯೆ ಸಾರ್ವಜನಿಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದ ಭ್ರಷ್ಟಾಚಾರದ ವಿರುದ್ಧ, ಬೆಲೆ ಏರಿಕೆ ವಿರುದ್ಧ ಇಲ್ಲೇನು ಗೂಂಡಾ ಸಂಸ್ಕೃತಿ rajarajeshwari nagara ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ಎಲ್ಲರೂ ಭಯದ ವಾತಾವರಣದಲ್ಲಿ ಬದುಕ್ತಾ ಇದ್ದಾರೆ. ಅದನ್ನು ಈ ಚುನಾವಣೆಯಲ್ಲಿ ಅವರ ವಿರುದ್ಧ ಮತ ಚಲಾಯಿಸೋದ್ರ ಮುಖಾಂತರ ತಮ್ಮ ಕೋಪವನ್ನು ತೀರಿಸ್ಕೊಳ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಈ ಬಾರಿ rajarajeshwari nagara ವಿಧಾನಸಭಾ ಕ್ಷೇತ್ರದಲ್ಲಿ ಖಂಡಿತವಾಗ್ಲೂ ಜಯಶಾಲಿ ಆಗ್ತದೆ.
ಜನ ಏನು ಹೇಳ್ತಾ ಇದ್ದಾರೆ ಅಂತ ಸರ್ ಈಗ?
ಜನಕ್ಕೆ ನೋಡಿ, ಭಯದ ವಾತಾವರಣದಲ್ಲಿ ಜನ ಇದ್ದಾರೆ. ಬೆಲೆ ಏರಿಕೆ, ಈ ಶಾಸಕರು ಮಾಡ್ತಿರ್ತಕ್ಕಂಥ ಭ್ರಷ್ಟಾಚಾರ, ಫಾರ್ಟಿ ಪರ್ಸೆಂಟ್ ಕಮಿಷನ್ನು ರಾಜ್ಯದಲ್ಲೆಲ್ಲ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆದರೆ ಮುನಿರತ್ನ ಅವರಲ್ಲಿ ಏಯ್ಟಿ ಪರ್ಸೆಂಟು ಕೆಲಸ ಮಾಡ್ದೇ ಬಿಲ್ ಬರ್ಸಿರ್ತಕ್ಕಂಥದ್ದು. ಲೋಕಾಯುಕ್ತರ ವರದಿ ಪ್ರಕಾರ ನೂರ ಹದಿನೆಂಟು ಕೋಟಿ ಕೆಲಸ ಮಾಡ್ದೇ ಬಿಲ್ ಬರ್ಸ್ತಿದ್ದಾರೆ, ತಗೊಂಡಿದ್ದಾರೆ ಅಂತ ಹೇಳಿ ಲೋಕಾಯುಕ್ತರು ಸಹ ರಾಜ್ಯ ಸರ್ಕಾರಕ್ಕೆ ವರದಿ ಕೊಟ್ಟರು ಸಹ ಆಗಲೇ ಆರು ತಿಂಗಳಾಯಿತು. ಇಲ್ಲಿವರೆಗೆ ಒಬ್ಬ ಒಬ್ಬ ಅಧಿಕಾರಿಯ ವಿರುದ್ಧ ಅಥವಾ ಜನಪ್ರತಿನಿಧಿ ವಿರುದ್ಧ ಯಾವುದೇ ಕ್ರಮ ಆಗಿಲ್ಲ. ಸೊ ಅಷ್ಟೊಂದು ಪ್ರಭಾವವನ್ನು ಬೀರಿ ಆ ಎಲ್ಲ ಹಗರಣಗಳನ್ನು ಮುಚ್ಚಾಕ್ಸ್ತಾ ಇದ್ದಾರೆ. ಸ ರಾಜ್ಯ ಸರ್ಕಾರದಿಂದ ಹತ್ತು ಸಾವಿರ ಕೋಟಿ ರೂಪಾಯಿ ಹಣ ಬಂದರೂ ಸಹ ಅದರಲ್ಲಿ ಉಪಯೋಗ ಆಗಿರೋದು ಕೇವಲ ಒಂದು ಎರಡು ಸಾವಿರ ಮೂರು ಸಾವಿರ ಕೋಟಿ ಇರುವುದು. ಮಿಕ್ಕ ಹಣ ಎಲ್ಲೋಯ್ತು ಅಂತಕ್ಕಂಥದ್ದನ್ನು ತನಿಖೆ ಮಾಡಬೇಕಾಗ್ತದೆ. ಖಂಡಿತ ರಾಜ್ಯದಲ್ಲಿ ಮುಂದೆ ಕಾಂಗ್ರೆಸ್ ಪಕ್ಷ ಸರ್ಕಾರ ಬರುತ್ತೆ. ಅವೆಲ್ಲವನ್ನು ತನಿಖೆ ಮಾಡಿ ತಪ್ಪಿತಸ್ಥರನ್ನು ಕ್ರಮ ತಗೋಬೇಕು ಅವ್ರ ವಿರುದ್ಧ ಅಂತಕ್ಕಂಥದ್ದು ಜನಗಳ ಆಗ್ರಹ ಮತ್ತು ಇಲ್ಲಿನ ಪ್ರಮುಖ ರಾಜಕೀಯ ಪಕ್ಷಗಳ ಆಗ್ರಹನೂ ಅದೇ ಆಗಿದೆ. ಜನ ಈ ಸರ್ತಿ ಮುನಿರತ್ನ ಅವರ ವಿರುದ್ಧ ಮತವನ್ನು ಚಲಾಯಿಸ್ತಾರೆ.
ಸೊ ಇವತ್ತಿನ ಭೇಟಿ ವಿಶೇಷತೆ ಏನು?
ಏನು ಹೇಳೋದಲ್ಲ, ಅವರನ್ನು ವಿಶ್ವಾಸಕ್ಕೆ ತಗೊಂಡು ನಮ್ಮ ಪಕ್ಷದ ಪರವಾಗಿ, ನಮ್ಮ ಅಭ್ಯರ್ಥಿಯ ಪರವಾಗಿ, ಕುಸುಮಾರವರ ಪರವಾಗಿ ಮತಯಾಚನೆಗೆ ನಮ್ಮ ಸ್ನೇಹಿತರನ್ನ ಭೇಟಿ ಮಾಡಬೇಕು ಅಂತೇಳಿ ಒಂದು ಇದೊಂದು ಸ್ನೇಹಕೂಟ, ಒಳ್ಳೆ ದೊಡ್ಡ ಎಲ್ಲರಲ್ಲೂ ಸಂಪರ್ಕ ಇರತಕ್ಕಂಥ ಒಂದು ಸ್ನೇಹಕೂಟ ಇದು. ಅವರನ್ನು ಭೇಟಿಯಾಗಿ ಅವರ ಬಳಿ ನಮ್ಮ ಪಕ್ಷದ ಬಗ್ಗೆ, ನಮ್ಮ ಅಭ್ಯರ್ಥಿಯ ಬಗ್ಗೆ ಚರ್ಚೆ ಮಾಡಿ ಅವರ ಸಂಪೂರ್ಣವಾದ ಬೆಂಬಲವನ್ನು ಕೋರಲಿಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಎಲ್ಲರೂ ಸಕಾರಾತ್ಮಕವಾಗಿ ತಮ್ಮ ತೀರ್ಮಾನವನ್ನು ತಿಳಿಸಿದ್ದಾರೆ. ಮುಂದಿನ ದಿವಸಗಳಲ್ಲಿ ಈ ಒಂದು ನಿರ್ಣಯ ಸಕಾರಾತ್ಮಕವಾದ ತೀರ್ಮಾನ ಮತಗಳಾಗಿ ಪರಿವರ್ತನೆಯಾಗಿ ಕುಸುಮಾರವರು ಗೆಲ್ತಾರೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ನಾನು ಆ ಒಂದು ಆ ವಿಶ್ವಾಸದಲ್ಲೇ ಇದ್ದೇನೆ.
ಬೇರೆ ಯಾವ ದೊಡ್ಡ ನಾಯಕರು ಪ್ರಚಾರಕ್ಕೆ ಬರ್ತಾರೆ ಈ ಒಂದು ಕ್ಷೇತ್ರದಲ್ಲಿ ಅಂತ?
ಬರ್ತಾರೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಅತ್ಯುತ್ತಮ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿ ಅಲ್ಲಿ ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಇನ್ನು ಹೆಚ್ಚು ಅನೇಕ ಕೇಂದ್ರದ ಮುಖಂಡರುಗಳು ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ಗಮನವನ್ನು ಹರಿಸಿದ್ದಾರೆ. ಅವರೆಲ್ಲರೂ ಇಲ್ಲಿ ಬಂದು ಪ್ರಚಾರವನ್ನು ಮಾಡ್ತಾರೆ. ಎಲ್ಲ ತಂತ್ರಗಳು ಎಲ್ಲ ಕಾಲದಲ್ಲೂ ನಡೆಯೋದಿಲ್ಲ. ಎಂತೆಂಥ ಅತಿರಥ ಮಹಾರಥರು ಜನಗಳ ಮುಂದೆ, ಜನರ ತೀರ್ಪಿನ ಮುಂದೆ ತಲೆಬಾಗಿರೋದು, ಸೋಲೊಪ್ಪಿಕೊಂಡಿರೋದು ಇತಿಹಾಸದ ಪುಟದಲ್ಲಿದೆ. ಇದು ಒಂದು ವಿಶೇಷವಾದ ಇತಿಹಾಸ ಪುಟಕ್ಕೆ ಒಂದು ವಿಶೇಷವಾದ ಸಂಚಿಕೆ ಮಾಡ್ಬೋದು ಇದನ್ನು. ಇದರ ತೀರ್ಮಾನ ಮುಂದಿನ ತಿಂಗಳ ಹತ್ತನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ಹದಿಮೂರನೇ ತಾರೀಕು ಇದು ಒಂದು ಇತಿಹಾಸ ಪುಟಕ್ಕೆ ಸೇರುತ್ತೆ.
ಎಷ್ಟು ಸಾವಿರ ಮತ ಅಂತರದಿಂದ ಗೆಲ್ಲುವ ನಿರೀಕ್ಷೆ ಇದೆ ಅಂತ?
ಈಗಲೇ ಎಷ್ಟೇ ಹಂತದಲ್ಲಿ ಗೆಲ್ತೀವಿ ಸೋಲ್ತೀವಿ ಅಂತಕ್ಕಂಥದ್ದು ನಿರ್ಧಾರ ಆಗೋದಿಲ್ಲ. ಜನರ ತೀರ್ಮಾನ ನಮ್ಮ ಪರವಾಗಿದೆ, ಕಾಂಗ್ರೆಸ್ ಪಕ್ಷದ ಪರವಾಗಿದೆ. ನಿಶ್ಚಿತವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕುಸುಮ ಈ ಕ್ಷೇತ್ರದಲ್ಲಿ ಜಯವನ್ನು ಸಾಧಿಸ್ತಾರೆ. ಮುನಿರತ್ನ ಅವರು ನೂರಕ್ಕೆ ನೂರಷ್ಟು ಸೋಲ್ತಾರೆ.
ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಹಾಕೋದನ್ನ ಮರಿಬೇಡಿ. ನೋಡ್ತಾ ಇರಿ asthra tv Kannada, ನಿಮ್ಮ ವಿಶ್ವಾಸ ನಮ್ಮ ಗುರಿ.